ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ತಂದೆ ತಾಯಿಯರ ಪಾದಚರಣಗಳಿಗೆ ನಮಸ್ಕಾರಗಳು. ನಮ್ಮ ಎಲ್ಲ ಗುರುಗಳ ಪಾದಚರಣಗಳಿಗೆ ನಮಸ್ಕಾರಗಳು. ನಮ್ಮ ನಿಮ್ಮ ಕುಲದೇವರುಗಳ ಪಾದಚರಣಗಳಿಗೆ ನಮಸ್ಕಾರಗಳು. ಬ್ರಹ್ಮ ವಿಷ್ಣು ಮಹೇಶ್ವರರ ಪಾದಚರಣಗಳಿಗೆ ನಮಸ್ಕಾರಗಳು. ನವ ದುರ್ಗೆಯರ ಪಾದಚರಣಗಳಿಗೆ ನಮಸ್ಕಾರಗಳು. ಎಲ್ಲ ಬ್ರಹ್ಮ ಋಷಿಗಳ ಪಾದಚರಣಗಳಿಗೆ ನಮಸ್ಕಾರಗಳು. ನಮ್ಮ ನಿಮ್ಮ ಎಲ್ಲ ದಿವ್ಯ ಶಕ್ತಿಗಳ ಪಾದಚರಣಗಳಿಗೆ ನಮಸ್ಕಾರಗಳು. ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳ ಪಾದಚರಣಗಳಿಗೆ ನಮಸ್ಕಾರಗಳು. ಅವರ ಆಶೀರ್ವಾದ, ಅವರ ಕರುಣೆ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಅವರು ಉಪಸ್ಥಿತರಾಗಿ ರೀತಿಯ ಜ್ಞಾನವನ್ನು ನಮಗೆ ಅರಿವನ್ನು ಉಂಟು ಮಾಡಿ ನಮ್ಮ ಚೈತನ್ಯವನ್ನು ಶಕ್ತಿಯನ್ನು ಹೆಚ್ಚಿಸಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಎಲ್ಲರಿಗೂ ಸ್ವಾಗತ. ಈ ದಿನ ನಾವು ನಾಲ್ಕನೇ ದಿನ ಇವತ್ತು ಯಾವ ವಿಷಯಗಳನ್ನ ನಾವು ತಿಳ್ಕೊಳ್ತೀವಿ ಅಂತ ಹೇಳಿದ್ರೆ, ರೇಖೆಯಲ್ಲಿ ಯೂಸ್ ಮಾಡುವಂತಹ ಲೆವೆಲ್ ಒಂದು ಎರಡರಲ್ಲಿ ಇರುವಂತಹ ಸಿಂಬಲ್ಗಳು, ಆ ಸಿಂಬಲ್ಗಳ ಉಪಯೋಗ ಏನು ಅಂತ ಹೇಳಿ ನಾವು ತಿಳ್ಕೊಳ್ಳೋಣ. ಈ ಸಿಂಬಲ್ಗಳು ಏನು ಅಂತ ಹೇಳಿದ್ರೆ, ಇದು ಅತ್ಯದ್ಭುತವಾದಂತಹ ಶಕ್ತಿಯನ್ನ ಹೊಂದಿರುವಂತಹ ಸಿಂಬಲ್ಗಳು. ಈ ಸಿಂಬಲ್ಗಳನ್ನ ನಾವು ಡ್ರಾ ಮಾಡಿದಾಗ, ಬರೆದಾಗ ಏನಾಗುತ್ತೆ ನಮ್ಗೆ ಅಂತ ಹೇಳಿದ್ರೆ, ಆ ಸಿಂಬಲ್ ರೂಪದಲ್ಲಿರುವಂತಹ ಚೈತನ್ಯ ನಮ್ಮ ಜೊತೆಗೆ ನಮ್ಗೆ ಕನೆಕ್ಷನ್ ತಂದ್ಕೊಡುತ್ತೆ. ಪವರ್ಫುಲ್ ಆದಂತಹ ಆ ಒಂದು ಸಿಂಬಲ್ಗಳು ನಮ್ಮ ಜೊತೆಗೆ ಏನ್ ಮಾಡುತ್ತೆ, ಅದು ಚೈತನ್ಯವನ್ನ ಸ್ಥಾಪನೆ ಮಾಡುತ್ತೆ. ಅಂತ ಅದ್ಭುತವಾದಂತಹ ಶಕ್ತಿಯನ್ನ ಹೊಂದಿರ್ ಹೊಂದಿರುವಂತಹ ಈ ಒಂದು ಸಿಂಬಲ್ಗಳು ಇವು ನಮಗೆ ಅಷ್ಟೊಂದು ಆ ಶಕ್ತಿಯನ್ನು ನಮ್ಗೆ ಕೊಡುತ್ತಾ ಕೊಡುವಂತಹವುಗಳಾಗಿರ್ತವೆ. ಮತ್ತೆ ಇವುಗಳನ್ನ ಹೇಗೆ ಬರಿಬೇಕು ನಾವು ಅದನ್ನ ನಾನು ನಿಮ್ಗೆ ಡ್ರಾ ಮಾಡಿ ತೋರಿಸ್ತೇನೆ. ಆ ಸಿಂಬಲ್ಗಳನ್ನ ಹೇಗೆ ಡ್ರಾ ಮಾಡೋದು ಅಂತ ಹೇಳಿ ನೋಡೋಣ.
ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೇನೆ ನಾನು. ನೋಡಿ, ಮೊದಲನೇದಿರುವಂತ ಸಿಂಬಲ್ ಯಾವುದು ಅಂತ ಹೇಳಿದ್ರೆ ಚೌಕೂಡೆ. ಈ ಚೌಕುಡೆ ಸಿಂಬಲ್ ಅನ್ನ ನಾವು ಯಾವ ರೀತಿ ಡ್ರಾ ಮಾಡೋದು ಅಂತ ಹೇಳಿದ್ರೆ, ಯಾರು ಬರಿಬೇಡಿ ನೀವು ಸ್ಕ್ರೀನ್ ಮೇಲೆ. ಫಸ್ಟ್ ನಾವು ಏಳನ್ನ ಬರ್ಕೋಬೇಕು. ಏಳನ್ನ ಬರೆದು ಮೂರು ಸುತ್ತು, ಒಂದು, ಎರಡು, ಮೂರು, ಮೂರುವರೆ ಇಷ್ಟು ಬಂತು. ಜಾಸ್ತಿನೂ ಕೂಡ ನೀವು ಸರ್ಕಲ್ಗಳನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ನೇರವಾಗಿ ಬಂದಿಲ್ಲ, ಈ ತರ ಮತ್ತೊಮ್ಮೆ ಬರೀತಾ ಇದ್ದೀನಿ. ಒಂದು, ಎರಡು, ಮೂರುವರೆ ಈ ತರ ನಾವು ಬರೆಯುವಂಥದ್ದು. ಇದನ್ನ ಗೋಕೂಡೆ ಅಂತ ನಾವು ಕರಿತೀವಿ. ಎರಡನೇ ಸಿಂಬಲ್ ಯಾವುದು ಅಂತಂದ್ರೆ,
ಹರೇ ಕೃಷ್ಣ ಮಾತಾಜಿ.
ಹರೇ ಕೃಷ್ಣ.
ನಂಗೇನು ಕಾಣಿಸ್ತಿಲ್ಲ ಮಾತಾಜಿ.
ಎರಡನೇ ಕಾಣಿಸ್ತಾ ಇಲ್ವಾ?
ಇಲ್ಲ ಮಾತಾಜಿ, ಬರ್ತಾನೆ ಇಲ್ಲ ಅದು, ಪಿ- ಇದೇ ಬರ್ತಿಲ್ಲ.
ಆ ಸ್ಕ್ರೀನ್ ಚಿಕ್ಕದ್ ಮಾಡ್ಕೊಳ್ಳಿ ನೀವು. ಯಾರಿಗೂ ಕಾಣಿಸ್ತಾ ಇಲ್ವಾ? ಕಾಣಿಸ್ತಾ ಇಲ್ವಾ ನೋಡಿ?
ಇಲ್ಲ ಮಾತಾಜಿ, ಬರ್ತಿಲ್ಲ ಅದು.
ವಿಜ್ಞಾನಿ ವಿಜ್ಞಾನ ಸುಜ್ಞಾನಿ.
ಶೇರ್ ಮಾಡೋದಾದ್ರೆ ಕಾಣಿಸ್ತಾ ಇಲ್ವಾ?
ಶ್ರಾವಣ್ಯ ಶ್ರಾವಣ
ಸ್ಕ್ರೀನ್ ಆ ಕಡೆಗೆ ಈ ತರ ಮೂವ್ ಮಾಡಿ ನಿಮ್ಮ
ಏನು ಕಾಣಿಸ್ತಿಲ್ಲ ಮೇಡಮ್ ಅದು.
ನಿಮ್ಗೂ ಕಾಣಿಸ್ತಾ ಇಲ್ವಾ?
ಅಕ್ರಮ
ಅದು ಸ್ಟ್ರಕ್ ಮಾತಾಜಿ ಅದು.
ಇಲ್ಲ ಮೇಡಮ್. ವಾಯ್ಸ್ ತುಂಬಾ ಬ್ರೇಕ್ ಆಗ್ತಾ ಇದೆ.
ಕೇಳಿಸ್ತಾ ಇಲ್ವಾ ವಾಯ್ಸು?
ಇಲ್ಲ ಮೇಡಮ್, ಕೇಳಿಸ್ತಿಲ್ಲ.
ಅಲ್ಲ, ಕಾಣಿಸ್ತಾ ಇದೆ, ಹಾಗೆ ನಿಮ್ ಮಾತು ಕೇಳಿಸ್ತಾ ಇದೆಯಲ್ಲ ಕ್ಲಿಯರ್ ಆಗಿ.
ಕಾಣಿಸ್ತಾ ಇದೆಯಾ
ಈಗ ಕೇಳಿಸ್ತಾ ಇದೆ.
ನೋಡಿ? ಮತ್ತೊಮ್ಮೆ ಶೇರ್ ಮಾಡ್ತೇನೆ, ಒಂದ್ ಸೆಕೆಂಡ್.
ಪ್ರೇಮ ಕಥೆಯಾಗಿದೆ.
ಸುಮ್ನೆ ಬಾ, ಕೇಳಿಸ್ಕೊ ಇದೆಲ್ಲ ದೇವ್ರು ತುಂಬಾ.
ಏ ಪುಡ ತೆಗಿ.
ಹಾ, ಇಲ್ಲ ಮಾತಾಜಿ, ಕಾಣಿಸ್ತಿಲ್ಲ.
ನೀವ್ಯಾರು ಬರಿಬೇಡಿ. ನೀವು ಕೋಮಲವ್ರು ಕಾಣಿಸ್ತಾ ಇದೆಯಾ?
ನನ್ ಕಾಣಿಸಿಲ್ಲ ಮಾತಾಜಿ, ಸ್ಟ್ರಕ್ ಆಗಿದೆ, ಹಂಗೆ ವಿಡಿಯೋ ಸ್ಟ್ರಕ್ ಆಗ್ಬಿಟ್ಟಿದೆ ನಂದು.
ನಿಮ್ದೇನೋ ಪ್ರಾಬ್ಲಮ್ ಇದೆ ಅಂತ ಅನ್ಸುತ್ತೆ. ಶೀಲವ್ರೆ ಕಾಣಿಸ್ತಾ ಇದೆಯಾ? ನೋಡಿ, ಇದು ತುಂಬಾ ಪವರ್ಫುಲ್ ಆಗಿರುವಂತದ್ದು. ನೀವು ಇದನ್ನ ಪ್ರಾಕ್ಟೀಸ್ ಮಾಡಿ ಕಲೀಲೇಬೇಕಾಗಿರುವಂತದ್ದು. ನೀವು ತಪ್ಪು ಬರೀತಿದ್ದೀರಾ ಅಂದ್ರೆ ನನಗ್ ಗೊತ್ತಾಗ್ಬೇಕಲ್ವಾ, ಹಾಗಾಗಿ ಅಷ್ಟೇನೆ, ಇನ್ನೇನಿಲ್ಲ. ಎರಡು ಬೆರಳನ್ನ ಇಟ್ಕೊಳ್ಳಿ, ಈ ತರ ಇಟ್ಕೊಂಡು ಮೂರು ಸಲ ನಮ್ಮ ಹೆಸರನ್ನ ಹೇಳ್ಬೇಕು ನಾವು. ಚೌಕುರೆ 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 ಈಗ ಬರ್ತಿದ್ದೀರಾ. ನೆಕ್ಸ್ಟ್ ರಾಂಗ್ ಚೌಕುರೆ ಏನು ಅಂತ ಹೇಳಿದ್ರೆ ಈ ತರ ಬರ್ದು ಅದನ್ನ ಚೌಕುರೆ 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 ಉದ್ದವಾಗಿ ಬರಿಬೇಕು. ಈಗ ಸೇಹಿಕೆ ಬರೆಯೋದು ಹೇಗೆ ಅಂತ ಹೇಳಿದ್ರೆ ಈ ಕಡೆ ನಾವು ಸೇಹಿಕಿ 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 ಅಂತ ಮೂರು ಸಲ ನಾವು ಹೇಳ್ಬೇಕು. ಸೇಹಿಕಿ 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 ಅಂತೇಳಿ ನಾವು ಈ ತರ ಡ್ರಾ ಮಾಡ್ಬೇಕು. ಈಗ ನೀವು ಗಾಳಿಯಲ್ಲಿ ನೀವು ಬರ್ದಿದ್ದೀರಾ. ಈಗ ನೆಕ್ಸ್ಟ್ ಯಾವ್ದ್ರಲ್ಲಿ ಬರಿಬೇಕು ನೀವು? ಈಗ ನೀವು ಹೋಟೆಲ್ ಹೋಗ್ತೀರಾ, ಹೊರಗಡೆ ಇರ್ತೀರಾ, ಜನ ಇರ್ತೀರಾ, ಹಾಗಾಗಿ ಬರೆಯಕ್ಕಾಗತ್ತಾ? ಈ ತರ ಕೈ ತಗೊಂಡು ಹಿಂಗ್ ಬರೀತಾ ಇರುವಾಗ ಅಂತ ಸಮಯದಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಮೂರನೇ ಕಣ್ಣನ್ನ ನಾವು ಯೂಸ್ ಮಾಡ್ಕೊಂಡು ಬರಿಬೇಕು. ಕಣ್ಣನ್ನ ಮುಚ್ಚಬೇಕು. ಮೂರನೇ ಕಣ್ಣಲ್ಲಿ ನಾವು ಈ ರೀತಿ ಚೌಕುರೆ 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 ಚೌಕುರೆ, ಇನ್ನೊಂದು ಚೌಕುರೆ ಇರುತ್ತಲ್ಲ, ಚೌಕುರೆ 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 ಚೌಕುರೆ, ಸೇಹೀಕಿ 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 ಅಂತ ಮೂರ್ ಸಲ ಹೇಳಿ ನಾವು ಕೈಯಿಂದ ಬರಿಬೇಕಾಗುತ್ತೆ. ಕೆಲವೊಂದ್ಸಲ, ಕೆಲವೊಮ್ಮೆ ನಾವು ಹೋಗ್ತಾ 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 ನಾವು ಕೈಯನ್ನ ಯೂಸ್ ಮಾಡಲ್ಲ, ಮೂರನೇ ಕಣ್ಣಿಂದನೇ ನಾವು ಡ್ರಾ ಮಾಡ್ತೀವಿ ನಾವು ಅದನ್ನ. ಈಗ ನಾವು ಇದು ಅದ್ಭುತವಾದಂತಹ ತುಂಬಾ ಶಕ್ತಿಯುಳ್ಳಂತಹ ಸಿಂಬಲ್ಗಳು ನಿಮ್ಗೆ ಆ ಭಗವಂತನ ಕೃಪೆಯಿಂದ ನಿಮ್ಗೆ ಬ್ರಹ್ಮಾಸ್ತ್ರಗಳು. ಈಗ ಅರ್ಜುನನ್ಗೆ ಹೇಗೆ ಪಾ ಅಸ್ತ್ರಗಳು ಸಿಗುತ್ತಲ್ವಾ, ಆ ರೀತಿ ನಿಮ್ಗೆ ಇವತ್ತು ನಿಮ್ಗೆ ಮೂರು ಅಸ್ತ್ರಗಳನ್ನ ನಿಮ್ಗೆ ಆ ಪರಮಾತ್ಮನ ಕೃಪೆಯಿಂದ ನಿಮ್ಗೆ ಸಿಗ್ತಾ ಇದೆ. ಈಗ ನೀವು ಮೊದಲು ಏನ್ ಮಾಡ್ಬೇಕು, ಚೋಕುರಿ ಅಂತಂದ್ರೆ ಏನು ಅಂತ ಹೇಳಿದ್ರೆ, ಮೊದಲನೇದು ಇದನ್ನ ನೀವು ಬಿಳಿಯ ಬಣ್ಣದಲ್ಲಿ ನೀವು ಕಲ್ಪನೆಯನ್ನ ಮಾಡ್ಬೇಕು. ಇದು ಏನ್ ಕೆಲ್ಸ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತದ್ದು, ತುಂಬಾ ಶಕ್ತಿಯುತವಾದಂತ ಇದೊಂದು ಮೊದಲನೇ ಸಿಂಬಲ್. ಇದು ಸಿಂಬಲ್ ನಂಬರ್ ಒನ್ ಅಂತ ಹೇಳ್ತೀವಿ ನಾವು. ಮತ್ತೆ ಎಲ್ಲಾ ಕಡೆನೂ ಯೂಸ್ ಮಾಡ್ಬೋದು ಇದನ್ನ. ಯಾ ಎಂತ ಕಡೆ ಅಂತ ಹೇಳೋಂಗಿಲ್ಲ, ಎಲ್ಲಾ ಪ್ಲೇಸ್ ಅಲ್ಲೂ ಎಲ್ಲಾ ವಸ್ತುಗಳಲ್ಲೂ ಎಲ್ಲಾ ವ್ಯಕ್ತಿಗಳ ಮೇಲೆ ಈ ಚೌಕರೆ ಸಿಂಬಲ್ ಅನ್ನ ಯೂಸ್ ಮಾಡ್ಬೋದು. ಮತ್ತೆ ಇದು ಶಕ್ತಿಯನ್ನ ಸ್ಥಾಪನೆ ಮಾಡೋದಿಕ್ಕೆ ಮತ್ತೆ ಶಕ್ತಿಯನ್ನ ವೃದ್ಧಿಸೋದಿಕ್ಕೆ, ಹೆಚ್ಚು ಮಾಡೋದಕ್ಕೂ ಕೂಡ ನಾವು ಈ ಸಿಂಬಲ್ ಅನ್ನ ನಾವು ಯೂಸ್ ಮಾಡ್ತೀವಿ. ಮತ್ತೆ ಇದೇನ್ ಕೆಲ್ಸ ಏನಿದ್ರದ್ದು ಅಂದ್ರೆ ಕ್ಲೀನ್ ಮಾಡುತ್ತೆ, ನೆಗೆಟಿವ್ ಎನರ್ಜಿ ಇದ್ರೆ ಅದನ್ನ ಕ್ಲೀನ್ ಮಾಡುತ್ತೆ, ಪ್ರೊಟೆಕ್ಷನ್ ಮಾಡುತ್ತೆ, ಮತ್ತೆ ಹೀಲಿಂಗ್ ಮಾಡುತ್ತೆ, ಮತ್ತೆ ನಮ್ಗದ್ನ ಲಾಕ್ ಮಾಡುತ್ತೆ. ಮನೆಗೆ ನಾವ್ ಹೆಂಗೆ ಬೀಗ ಹಾಕ್ತಿವಲ್ಲ ಹಾಗೆ ನಮ್ಮ ಎನರ್ಜಿಯನ್ನ ಅದು ಲಾಕ್ ಮಾಡ್ಕೊಡುತ್ತೆ. ಅರ್ಥ ಆಯ್ತು ಅನ್ಕೊಳ್ತೇನೆ ನಾನು. ಕ್ಲೀನ್ ಮಾಡುತ್ತೆ, ಪ್ರೊಟೆಕ್ಷನ್ ಮಾಡುತ್ತೆ, ಹೀಲಿಂಗ್ ಮಾಡ್ಕೊಡುತ್ತೆ, ಹಾಗೆ ನಮ್ಮ ಎನರ್ಜಿನ ಅದು ಒಂದು ಶಕ್ತಿಯನ್ನ ಲಾಕ್ ಮಾಡ್ಕೊಡುತ್ತೆ ನಮಗೆ. ಮತ್ತೆ ಇದೇನ್ ಮಾಡುತ್ತೆ ಅಂತ ಹೇಳಿದ್ರೆ ನೆಗೆಟಿವ್ ಶಕ್ತಿಯನ್ನ ತೆಗೆದಾಕಿ ಪಾಸಿಟಿವ್ ಎನರ್ಜಿಯನ್ನ ನಮ್ಗೆ ಸ್ಥಾಪನೆ ಮಾಡ್ಕೊಡುತ್ತೆ. ಮತ್ತೆ ಇದು ನಿರಂತರವಾಗಿ ಚೈತನ್ಯ ನಮ್ಮ ಜೊತೆನಲ್ಲಿ ಇರುವಂತೆ ನಮ್ಗೆ ಅನುಗ್ರಹ ಮಾಡ್ಕೊಡುತ್ತೆ. ಮತ್ತೆ ಇದನ್ನ ಏನ್ ಮಾಡಿ ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ಎನರ್ಜೈಸ್ ಮಾಡೋದು. ಈಗ ನೀರಿರುತ್ತೆ, ನೀರ್ ಮೇಲೆ ನಾವು ಸಿಂಬಲ್ ಅನ್ನ ಬರೆದ್ರೆ ನೀರಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಊಟ ಮಾಡ್ಬೇಕಾದ್ರೆ ಊಟದ ಮೇಲೆ ನಾವು ಬರೀತು ಅಂತ ಹೇಳಿದ್ರೆ ಊಟದಲ್ಲಿ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬೇರೆ ಊರಿಗೆ ಹೋಗ್ತೀವಿ, ಬೇರೆ ಮನೆಗೆ ಹೋಗ್ತೀವಿ, ಚೇರಲ್ಲಿ ಕೂತ್ಕೋಬೇಕು ಅಂತ ಹೇಳಿದಾಗ ನಾವ್ ಏನ್ ಮಾಡ್ಬೇಕಂದ್ರೆ ಸುತ್ತಮುತ್ತ ಶಕ್ತಿಗಳು ಎಲ್ಲಾ ಕಡೆ ಇರುತ್ತೆ, ಆಲೋಚನೆಗಳಲ್ಲಿರ್ಬೋದು. ನಮ್ಮ ನಾವು ಪ್ರೊಟೆಕ್ಷನ್ ಮಾಡ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಕೇಳಿಸ್ತಾ ಇದೆಯಾ? ಕೇಳಿಸ್ ಇನ್ನೊಂದ್ಸಲ ಹೇಳ್ಬೇಕಾ ನಾನು ಅದನ್ನ?
ಇಲ್ಲ ಇಲ್ಲ ಬೇಡ, ಕ್ಲಿಯರ್ ಆಗಿ ಕೇಳಿಸ್ತಿಲ್ಲ ಅಷ್ಟೇನೆ.
ಮತ್ತ ಹಾ ಸರಿ ಸರಿ, ಓಕೆ. ನೆಕ್ಸ್ಟ್ ಈಗ ನಾವು ಊಟವನ್ನ ನಾವು ಮಾಡ್ಬೇಕಾದ್ರೆ ಊಟದ ಮೇಲೆ ಎನರ್ಜಿ ರೇಖಿ ಸಿಂಬಲ್ ಅನ್ನ ಬರೆದ್ರೆ ಬರ್ದಾಗ ಎನರ್ಜಿ ಪಾಸಿಟಿವ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಮತ್ತೆ ನಾವು ಎಲ್ಲಾರು ಬೇರೆ ಕಡೆ ಪ್ಲೇಸ್ ಗಳಿಗೆ ಹೋದಾಗ, ಬೇರೆ ಊರುಗಳಿಗೆ ಹೋದಾಗ ನೀವ್ ಎಲ್ಲಿ ಕೂತ್ಕೊಳ್ತೀರಾ, ಚೇರ್ ಮೇಲಾಗ್ಲಿ ಸೋಫಾ ಮೇಲಾಗ್ಲಿ, ಈ ಮೂರನೇ ಕಣ್ಣಿಂದ ನೀವು ಚೌಕರೆ ಸಿಂಬಲ್ ಅನ್ನ ನೀವು ಬರಿಬೇಕು. ಚೌಕುರೆ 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 ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ, ಮೂರ್ ಸಲ ನೀವು ಅದನ್ನ ಆ ಒಂದು ಆ ಪ್ರೊನೌನ್ಸಿಯೇಷನ್ ಅನ್ನು ನೀವು ಮಾಡ್ಬೇಕಾಗತ್ತೆ ನೀವು. ಮತ್ತೆ ಯಾವ್ದಾದ್ರು ಮನೆಗೆ ಹೋದ್ರೆ ಯಾವ್ದಾದ್ರು ವಸ್ತುಗಳಿದ್ರೆ, ನಿಮ್ಗೆ ಇಂಪಾರ್ಟೆಂಟ್ ವಸ್ತುಗಳಿರುತ್ತೆ, ಈಗ ನಿಮ್ ಲ್ಯಾಪ್ಟಾಪ್ ಇರುತ್ತೆ, ಅಥವಾ ನಿಮ್ದು ಒಂದು ಎನಿಥಿಂಗ್, ನಿಮ್ಗೆ ಯಾವುದೇ ಒಂತ ವಸ್ತುಗಳಿತ್ತು ಅಂತ ಹೇಳಿದ್ರೆ ಅದು ನಿಮ್ ಚಿನ್ನ ಇರುತ್ತೆ, ಆಭರಣಗಳಿರುತ್ತೆ, ಯಾವುದೇ ವಸ್ತುಗಳಲ್ಲಾದ್ರೂ ಕೂಡ ನೀವು ಇದನ್ನ ಈ ಸಿಂಬಲ್ ಅನ್ನ ನೀವು ಹಾಕಿ ನೀವು ಪ್ರೊಟೆಕ್ಷನ್ ಅನ್ನ ಮಾಡ್ಕೊಳ್ಬಹುದು. ಇದು ಇರುವಂತ ಚೋಕ್ರೆ ಸಿಂಬಲ್ ಆಯ್ತು. ಎಲ್ಲಿ ಎಲ್ಲಿ ಎಲ್ಲಾ ಕ್ಲೆ ಎಲ್ಲಾ ಕಡೆ ನೀವು ಗದ್ದೆನಲ್ಲಿ, ಆಫೀಸಲ್ಲಿ, ನಿಮ್ಮ ಇರುವಂತ ಕೋಣೆನಲ್ಲಿ, ನಿಮ್ಮ ಮನೆಗಳಲ್ಲಿ ಎಲ್ಲಾ ಕಡೆನೂ ಕೂಡ ನೀವು ಇದನ್ನ ಯೂಸ್ ಮಾಡಬಹುದು ಇದನ್ನ. ನೆಕ್ಸ್ಟ್ ಬರುವಂತದ್ ಯಾವ್ದು ಅಂತ ಹೇಳಿದ್ರೆ ಲಾಂಗ್ ಚೋಕುರೆ. ಈ ಲಾಂಗ್ ಚೌಕುರೆ ಏನು ಅಂತ ಹೇಳಿದ್ರೆ, ಈಗ ನಾವು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗ್ಬೇಕು. ಆವಾಗ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆ ಮೂಲೆಗಳು ಬರುತ್ತಲ್ಲ, ಮನೆನ ಮೂಲೆಗಳು ಅಥವಾ ನಾಲ್ಕು ಮೂಲೆಗಳು, ನೀವು ಕೂತ್ಕೊಳ್ಳುವಂತ ರೂಮಿನಲ್ಲಿ ಇರುವಂತ ನಾಲ್ಕು ಮೂಲೆಗಳು, ನಿಮ್ಮ ಆಫೀಸಲ್ಲಿ ಇರುವಂತ ನಾಲ್ಕು ಮೂಲೆಗಳು, ಅದು ಎಲ್ಲ. ಮತ್ತೆ ನೀವು ಶಕ್ತಿಪಾತ್ ಮಾಡ್ಬೇಕಾದ್ರೆ ಎಲ್ಲಿ ಕೂತ್ಕೊಳ್ತೀರಾ ಆ ರೂಮಿನಲ್ಲಿ ನಾಲ್ಕು ಮೂಲೆಗಳಲ್ಲೂ ಕೂಡ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈ ರೀತಿ ನೀವು ಚೌಕುರೆ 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 ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ ಅಂತ ನೀವು ಅದನ್ನ ಸ್ಥಾಪನೆ ಮಾಡ್ಬೇಕು. ನೀವ್ ಯಾವಾಗ ಅದನ್ನ ಸ್ಥಾಪ ಕರಿತೀರಾ ಆ ಎನರ್ಜಿಯಲ್ಲಿ ಬಂದ್ಬಿಡುತ್ತೆ, ಅದು ಸ್ಥಾಪಿತ ಆಗ್ಬಿಡುತ್ತೆ. ಅದು ಅಂತ ಅದ್ಭುತವಾದಂತ ಶಕ್ತಿನ ಆ ಪರಮಾತ್ಮ ನಮ್ಗೆ ಕೊಡ್ತಾ ಇರುವಂತದ್ದು. ಎಲ್ಲಾ ಕಡೆನೂ ಕೂಡ ನಾವ್ ಇದನ್ನ, ನೀವ್ ಎಲ್ಲಿ ರೂಮ್ಗಳಲ್ಲಿ ಎಲ್ಲಿ ಕೂತ್ಕೊಳ್ತೀರಾ ಅಲ್ಲಿ ನೀವು ಫ್ಯಾಕ್ಟ್ರಿ ಇದ್ರೆ ಫ್ಯಾಕ್ಟ್ರಿನಲ್ಲೂ ಬರಿಬಹುದು, ನೀವು ಹೋಗ್ತೀರಾ ಆಫೀಸಲ್ಲಿ ಕೂತ್ಕೊಳ್ತೀರಾ ಆಫೀಸಲ್ಲಿ ಬರಿಬಹುದು, ನೀವು ಮನೆಯಲ್ಲಿ ಅಂದ್ರೆ ಮನೆಯಲ್ಲಿ ಬರಿಬಹುದು, ನೀವು ಧ್ಯಾನ ಮಾಡ್ಕೊಳ್ತೀರಾ ಅಂತ ಹೇಳಿದ್ರೆ ಆ ರೂಮಿನ ನಾಲ್ಕು ನಾಲ್ಕು ಮೂಲೆಗಳಲ್ಲೂ ಕೂಡ ನೀವು ಈ ಮೊದಲು ಈ ಚಿಹ್ನೆಯನ್ನ ಹಾಕಿ ಕ್ಲೀನ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ನೀವು ಕೂತ್ ಧ್ಯಾನ ಮಾಡಕ್ ಕೂತ್ಕೊಳ್ತೀರಲ್ಲ ಆ ಚಾಪೆ ಮೇಲೆ ಅಥವಾ ಮ್ಯಾಟ್ ಮೇಲೆ ಅಲ್ಲೂ ಕೂಡ ಚೌಕರೆ ಸಿಂಬಲ್ ಅನ್ನ ಬರ್ದು ನೀವು ಕೂತ್ಕೋಬೇಕು. ಸುಮ್ ಸುಮ್ನೆ ಕೂತ್ಕೊಳ್ಳೋಂಗಿಲ್ಲ, ಸೋಫಾ ಮೇಲಾದ್ರೂ ಆಗ್ಲಿ ಯಾವ್ದ್ರ ಮೇಲಾದ್ರೂ ಆಗ್ಲಿ ಕೂತ್ಕೊಳ್ಳುವಾಗ ನೀವು ಇದನ್ನ ಡ್ರಾ ಮಾಡಿ ನೀವು ಕೂತ್ಕೊಂಡಾಗ ಅಲ್ಲಿ ಒಂದು ಎನರ್ಜಿ ನಿಮ್ಮನ್ನ ಪ್ರೊಟೆಕ್ಷನ್ ಮಾಡ್ಕೊಡುತ್ತೆ ನಿಮ್ಗೆ. ಈ ಸಿಂಬಲ್ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ ನಾನು. ನೆಕ್ಸ್ಟ್ ಮೂರನೇ ಸಿಂಬಲ್ ಯಾವುದು ಅಂತ ಹೇಳಿದ್ರೆ ಸೇಹಿಕಿ. ಸೇಹಿಕಿ ಅಂತಂದ್ರೆ ಏನು ಅಂತ ಹೇಳಿದ್ರೆ ಬ್ಯಾಲೆನ್ಸ್, ಸಮತೋಲನ. ಎಲ್ಲ ಎನರ್ಜಿಗಳನ್ನು ಕೂಡ ಅದು ಜಾಸ್ತಿ ಇದ್ರೆ ಕಡಿಮೆ ಮಾಡುತ್ತೆ, ಕಡಿಮೆ ಇದ್ರೆ ಬ್ಯಾಲೆನ್ಸ್ ಮಾಡ್ಕೊಡುತ್ತೆ. ಎಲ್ಲ ಎನರ್ಜಿಗಳನ್ನು ಅದು ಸಮತೋಲನದಲ್ಲಿ ತಂದು ನಮ್ಗೆ ನಿಲ್ಲಿಸ್ಕೊಡುತ್ತೆ. ಅಂತ ಅದ್ಭುತವಾದಂತ ಶಕ್ತಿ ಇರುವಂತದ್ದು. ವಸ್ತುಗಳ ಮೇಲೂ ಕೂಡ ಬ್ಯಾಲೆನ್ಸ್ ತಗೊಂಡ್ ಬರುತ್ತೆ. ಈಗ ನಮ್ಗೆ ಅನಾರೋಗ್ಯ ಇರುತ್ತೆ, ಆರೋಗ್ಯ ಸ್ಥಿತಿಗೆ ನಾವು ಬರ್ಬೇಕು, ಆಗ ನಾವ್ ಯೂಸ್ ಮಾಡ್ಬೋದು ಸೈಕಿ ಸಿಂಬಲ್ ಅನ್ನ. ಭಾವನೆಗಳು, ನಮ್ಮ ಎಮೋಷನ್ ತುಂಬಾ ಹೈ ಲೆವೆಲ್ಗೆ ಆಗ್ತಾ ಇರುತ್ತೆ, ಆಗ ನಾವೇನ್ ಮಾಡ್ಬೋದು, ಸೈಕಿ ಸಿಂಬಲ್ ಅನ್ನ ಬರಿಬಹುದು. ನಿಮ್ ಎದುರುಗಡೆ ಇರುವಂತ ವ್ಯಕ್ತಿಗಳು ಕೂಡ ತುಂಬಾ ಹೈಪರ್ ಆಗಿರ್ತಾರೆ ಅಂದ್ರೆ ಅವ್ರು ಕೂಲ್ ಆಗ್ಬೇಕು ಅಂತ ಹೇಳಿದ್ರೆ ಈ ಸೈಕಿ ಸಿಂಬಲ್ ಅನ್ನ ನೀವು ಡ್ರಾ ಮಾಡಿ ಸ್ಥಾಪಿತವಾಗ್ಲಿ ಸ್ಥಾಪಿತವಾಗ್ಲಿ ಅಂತ ಹೇಳಿದ್ರೆ ಅವರ ಭಾವನೆಗಳು ಕೂಡ ಏನಾಗುತ್ತೆ, ಎಮೋಷನಲ್ ಕಂಟ್ರೋಲಿಗೆ ಬ್ಯಾಲೆನ್ಸ್ ಆಗಿ ಬರುತ್ತೆ. ಮತ್ತೆ ಹಾಗೆ ವಿಚಾರಗಳು, ನಮ್ಮಲ್ಲಿ ಥಾಟ್ಸ್ ಗಳಾಗಿರ್ಬೋದು, ಆಲೋಚನೆಗಳಾಗಿರ್ಬೋದು ತುಂಬಾ ಜಾಸ್ತಿ ಬರ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಸಹಸ್ರಾರ ಚಕ್ರದಲ್ಲಿ ನಾವೇನ್ ಮಾಡ್ಬೇಕು, ಅದನ್ನ ಸ್ಥಾಪನೆಯನ್ನ ಮಾಡ್ಬೇಕು.
ಮುಂದೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮ್ಗೆ ಅದು ಗೊತ್ತಾಗತ್ತೆ ನಿಮ್ಗೆ. ಮತ್ತೆ ಪರಿಸ್ಥಿತಿಗಳು, ಸಿಚುವೇಶನ್ಸ್, ಜಗಳ ಆಗುತ್ತೆ, ಕೋಪ ಆಗ್ತಾ ಇರುತ್ತೆ, ಟೆನ್ಷನ್ ಮಾಡ್ಕೊಳ್ತೀವಿ. ಎಂತ ಸಿಚುವೇಶನ್ ಅಲ್ಲೂ ಕೂಡ ನೀವು ಈ ಸೇಕಿ ಸಿಂಬಲ್ಗಳ ನೀವು ಡ್ರಾ ಮಾಡಿ ನೀವು ಅದನ್ನ ಕರಿಬೇಕು ನೀವು. ಆವಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಆ ಒಂದು ಚೈತನ್ಯದ ಶಕ್ತಿಯಲ್ಲಿ ಸ್ಥಾಪಿತವಾಗಿ ಅದ್ ಏನ್ ಕೆಲಸವನ್ನ ಮಾಡ್ಬೇಕು ಆ ಕೆಲಸವನ್ನ ನಮ್ಗೆ ಮಾಡ್ಕೊಡುತ್ತೆ. ಈ ಒಂದು ಶ ಈ ಒಂದು ಸೇಕಿ ಸಿಂಬಲ್ಲು ಪೃಥ್ವಿ ಮತ್ತೆ ಆಕಾಶ ಇದೆಯಲ್ಲ, ಆ ಎರಡನ್ನೂ ಕೂಡ ಸೇರಿಸುವಂತ ಸಿಂಬಲ್ ಆಗಿರುತ್ತೆ ಇದು. ಅಷ್ಟು ಶಕ್ತಿಯುತವಾಗಿರುವಂತದ್ದು. ಮತ್ತೆ ಆತ್ಮ ಮತ್ತೆ ಪರಮಾತ್ಮ ಇಬ್ರನ್ನೂ ಕೂಡ ಕನೆಕ್ಟ್ ಮಾಡುತ್ತೆ ಈ ಒಂದು ಸಿಂಬಲ್. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ ಶಿವ ಮತ್ತೆ ಪಾರ್ವತಿಯರ ಶಕ್ತಿಯ ಸಂಕೇತ. ಜಸ್ಟ್ ಇಮ್ಯಾಜಿನ್ ಮಾಡಿ, ಎರಡು ದಿವ್ಯ ಶಕ್ತಿಗಳ ಒಂದು ಪವರ್ ಜೊತೆ ಬಂದಿದೆ ಅಂತ ಹೇಳಿದ್ರೆ ಎಂತ ಅದ್ಭುತವಾದ ಶಕ್ತಿ ಅದರಲ್ಲಿ ಅಡಕವಾಗಿದೆ ಅಂತ. ಮತ್ತೆ ಇದನ್ನ ಏನ್ ಮಾಡ್ಬೇಕು ಅಂತೇಳಿ, ಈಗ ನಾವ್ ಯಾವುದೇ ಒಂದು ವಸ್ತುನ ನಾವು ಕ್ಲೀನ್ ಮಾಡ್ತೀವಿ, ಫಸ್ಟ್ ಚೋಕುರೆಯಿಂದ ಕ್ಲೀನ್ ಮಾಡ್ಬೇಕು. ಆಮೇಲೆ ನಾವು ಸೇಕಿ ಸಿಂಬಲ್ ಅನ್ನ ಬರಿಬೇಕು, ಬ್ಯಾಲೆನ್ಸ್ ಆಗ್ಲಿ ಪ್ರೊಟೆಕ್ಷನ್ ಆಗ್ಲಿ ಅಂತೇಳಿ ಸೇಕಿ ಸಿಂಬಲ್ ಅನ್ನ ಬರಿಬೇಕು. ಆ ಎನರ್ಜಿ ಲಾಕ್ ಮಾಡ್ಬೇಕು ಅಂತಂದ್ರೆ ಪುನಃ ನಾವು ಚೋಕುರೆ ಸಿಂಬಲ್ ಅನ್ನ ನಾವು ಡ್ರಾ ಮಾಡ್ಬೇಕು. ಅದನ್ನ ನಾಳೆ ನಿಮ್ ನಾಳೆ ಕ್ಲಾಸ್ ಅಲ್ಲಿ ನಿಮ್ಗೆ ಇದನ್ನ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ಸ್ವಯಂ ಉಪಚಾರ, ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಕೊಳ್ಳೋದು ಹೇಗೆ, ಕ್ಲೀನ್ ಮಾಡ್ಕೊಂಡು ನಾವು ಹೀಲಿಂಗ್ ಮಾಡೋದು ಹೇಗೆ ಅಂತೇಳಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದ್ರಲ್ಲಿ ಏನಾದ್ರೂ ಡೌಟ್ಸ್ ಇದೆಯಾ?